ವಿರಾಮದ ನಂತರ ನ್ಯೂಸ್ ಎಟ್ 1ಗೆ ಮತ್ತೊಮ್ಮೆ ಸ್ವಾಗತ. ಶಿವಮೊಗ್ಗದ ಹೊಳೆಹೊನ್ನೂರು ಗ್ರಾಮದಲ್ಲಿ IPL Betting ದಂಧೆ ಶುರುವಾಗಿದೆ. ಈ ಕುರಿತು ಇಂದು ಹೊಳೆಹೊನ್ನೂರು ಗ್ರಾಮಸ್ಥರು ಶಿವಮೊಗ್ಗ ಜಿಲ್ಲಾ ಎಸ್ಪಿ ಮಿಥುನ್ ಕುಮಾರ್ಗೆ ದೂರು ನೀಡಿದ್ದಾರೆ. ಕೂಡಲೇ ಗ್ರಾಮದಲ್ಲಿ ಬೆಟ್ಟಿಂಗ್ ದಂಧೆಗೆ ಕಡಿವಾಣ ಹಾಕುವಂತೆ ಮನವಿ ಮಾಡಿದ್ದಾರೆ. ಹೊಳೆಹೊನ್ನೂರು ಗ್ರಾಮದಲ್ಲಿ ಕೋಟಿಗಟ್ಟಲೆ ಬೆಟ್ಟಿಂಗ್ ದಂಧೆ ನಡೀತಾ ಇದ್ದು, ಅಮಾಯಕರು ದುಡ್ಡಿನಾಸೆಗೆ ಬೆಟ್ಟಿಂಗ್ಗೆ ಬಲಿಯಾಗ್ತಾ ಇದ್ದಾರೆ. ಗದ್ದೆ ಮತ್ತು ತೋಟಗಳಲ್ಲಿ ಇಸ್ಪೀಟ್ ದಂಧೆ ಮೂಲಕ ಅನೇಕರು ಪ್ರಾಣ ಕಳೆದುಕೊಂಡಿದ್ದಾರೆ. ಕೋಟ್ಯಂತರ ರೂಪಾಯಿ ವಹಿವಾಟಿನ ಕಾರಣ ಗ್ರಾಮಗಳಿಗೆ ದುಡ್ಡು ವರ್ಗಾಯಿಸಲು ರೌಡಿ ಶೀಟರ್ಗಳು ಬರ್ತಿದ್ದಾರೆ ಎಂದು ಗ್ರಾಮಸ್ಥರು ತಮ್ಮ ಅಳಲು ತೋಡ್ಕೊಂಡಿದ್ದಾರೆ. ಈ ಕುರಿತು ಮಾತನಾಡಿರುವ ಶಿವಮೊಗ್ಗ ಗ್ರಾಮಾಂತರ ಶಾಸಕಿ ಶಾರದಾ ಪೂರ್ಯನಾಯಕ್, ಬೆಟ್ಟಿಂಗ್ ದಂಧೆ ಮಾಡುವವರ ವಿರುದ್ಧ ಕಠಿಣ ಕ್ರಮ ಜರುಗಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ.
ಇಲ್ಲಿ ಬಂದ ಕಾರಣ ಜನ ಮೇಲೆ ಆಗಿತ್ತು. ಅದಾದ್ಮೇಲೆ ನಾವು ಕೂಡ ಮತ್ತೆ ಕೌಂಟರ್ ಕಂಪ್ಲೇಂಟ್ ಮಾಡಿ 107 ಮಾಡಿಸಿದೀವಿ.
ಎಲ್ಲ ಮಾಡ್ತಾನೆ. ನಂಗೆ ಗೊತ್ತಿರಲಿಲ್ಲ ಬಿಡು, ಬೆಳಗ್ಗೆ ಬಂದ ನಾನು ಬೈದು.
ಇದು ಇವರು ಮೆಮೊರಂಡಮ್ ಕೊಡ್ತೀವಿ ಅನ್ನೋಲ್ಲ, ಅದಕ್ಕೆ ನಾವು ನಮ್ಮ ಸಮಸ್ಯೆನ ಇಲ್ಲಿ ಕೇಸಲ್ಲಿ
ಸ್ವಲ್ಪ ಇನ್ಫಾರ್ಮೇಷನ್ ಆಗಿ ಬರ್ಬೇಕು, ಬಂದ್ಮೇಲೆ ತಾನೇ ಮಾಡೋದು.
ಹಂಗೆ ಅಂತ.
ಇಲ್ಲ, ಏನಾಗಿದೆ ಗೊತ್ತಾ, ಒಂದು ಕುಟುಂಬದಲ್ಲಿ 3-4 ಫ್ಯಾಮಿಲಿಗಳಿದಾವೆ.
ಅದೇ ಅದ್ರಾಗ ಒಬ್ರಿಗೆ
ಡಿಸೈಡ್ ಮಾಡಬೇಕು, ನಾನಲ್ಲ. ಅದ್ರಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿದ್ರೆ ಮಾತ್ರ ಇದು ಸಕ್ಸಸ್ ಆಗುತ್ತೆ. ಇಲ್ಲಾಂದ್ರೆ ನಿಮಗೆ ಒಬ್ರಿಗೊಬ್ರು ಗುದ್ದಾಡೋದು ವಿಚಾರ ಬೇರೆ ಇರುತ್ತೆ. ಈಗ ಬೇಕು ಅಂತ ಏನ್ ಕ್ರಿಯೇಟ್ ಆಗ್ಬೋದು ನಾಳೆ ಇನ್ ಫ್ಯೂಚರ್, ಅವಾಗ ಮತ್ತಿದೇ ಆಗುತ್ತೆ, ಇದೇ ರಾಮಾಯಣ ಆಗುತ್ತೆ ನಾಳೆ ಪುನಃ.
ಅಲ್ಲ, ಒಟ್ಟು ಇನ್ನೇನಾಗುತ್ತೆ ಮೇಡಮ್ ಅವ್ರು ಈಗ ಯಾರು ಟ್ರೈನಿಂಗ್ ತಗೊಂಡಿದ್ದು?
ಈಗ SP
ಬಂದ್ರಿ, ಮುಂದೆ ಬನ್ನಿ. ಯಾಕಷ್ಟು
ನಮ್ಮಲ್ಲಿ ಕರ್ಕೊಂಡ್ ಬಂದಿರೋದು ಈಗ ಅವರೇ ಅಲ್ವಾ, ಬರ್ಬೇಕಲ್ಲ ಮುಂದೆ.
ಆಯ್ತಾ?
ನಮ್ಮ ಕ್ಷೇತ್ರದಿಂದ ತುಂಬ ದಿವಸದಿಂದ ಕಂಪ್ಲೇಂಟ್ ಇತ್ತು. ಅದು ವಿಶೇಷವಾಗಿ ಹೊಳೆಹೊನ್ನೂರು ಆನ್ವೇರಿ ಭಾಗದಿಂದ ತುಂಬ ಇಸ್ಪೀಟು, ಓಸಿ, ಬೇರೆ ಬೇರೆ ಏನೇನೋ ಆಟಗಳೆಲ್ಲ ತುಂಬ ಆಡಿಸ್ತಾ ಇದ್ದಾರೆ. ಗುಡ್ಡಗಳಿಗೆಲ್ಲ ಹೋಗಿ ಆಟ ಆಡ್ತಾರೆ. ರೋಡ್ ತುಂಬ ಬೈಕು ಕಾರ್ಗಳು ಹಾಕ್ಬಿಟ್ಟು ಅವ್ರು ಕರ್ಕೊಂಡು ಹೋಗೋಕ್ಕೆ ಒಂದು ಟೀಮ್ ಇರುತ್ತೆ ಅಂತೆಲ್ಲ. ಹಾಗಾಗಿ ಒಂದು SP ಅವ್ರಿಗೆ ಮನವಿ ಕೊಡೋಣ ಅಂತೇಳಿ ನನ್ನ ಹತ್ರ ನಮ್ಮ ಕ್ಷೇತ್ರದ ಜನತೆ ಬಂದರು. ಸರ್ಜಿ ಸರ್ಗೂ ಹೇಳಿದ್ದೀವಿ, ಅರುಣ್ ಅವ್ರಿಗೂ ಹೇಳಿದ್ದೀವಿ ಅಂದರು. ಯಾಕೋ ಅರುಣ್ ಇವತ್ತು ಬರಲಿಲ್ಲ, ಗೊತ್ತಿಲ್ಲ. ಆಯ್ತಪ್ಪ, ನಾನು ಊರಲ್ಲಿ ಇರೋದಿಲ್ಲ, ಗುರುವಾರ ಹೋಗ್ತೀವಿ ಅಂದರು. ನಾನು ಗುರುವಾರ ಇರಲ್ಲ ಅಂತ ಹೇಳಿದಕ್ಕೆ ಶುಕ್ರವಾರ ಮೋಸ್ಟ್ಲಿ ಶುಕ್ರವಾರ ಹಾಕ್ಕೊಂಡಿದ್ದಾರೇನೋ. ಬೆಳಗ್ಗೆ ಫೋನ್ ಬಂತು, ಬನ್ನಿ ಮೇಡಮ್ ಬಂದಿದ್ದೀವಿ ಅಂತೇಳಿ. SP ಅವ್ರಿಗೆ ಹೋಗಿ ಕಂಡು ಕೊಟ್ಟಿದ್ದೀವಿ. ಅವರು ಸಾರ್ವಜನಿಕರು ಮನವಿನ ರೆಡಿ ಮಾಡ್ಕೊಂಡು ಬಂದಿದ್ದರು. ಅವರು ಕ್ರಮ ತೊಗೊಳ್ತೀವಿ ಅಂತಿದ್ದಾರೆ. ನಾವು ಆಟನ ಇಲ್ಲಿ ಲೀಗಲಾಗಿ ಆಡೋಕ್ಕೆ ಕ್ಲಬ್ಗಳೆಲ್ಲ ಇದ್ದಾವೆ, ಲೀಗಲಾಗಿ ಕ್ಲಬ್ಬಲ್ಲಿ ಆಟ ಆಡಬಹುದು, ಇಲ್ಲ ಅಂತೇನು ಹೇಳ್ತಿಲ್ಲ. ಹಿಂದೆಂದನೂ ಆಟ ಆಡೋದು ಏನೋ ಒಂದು ಕ್ಷಣಕ್ಕೆ ಯಾವುದೋ ಒಂದು ಸ್ವಲ್ಪ ದಿವಸ ಹಬ್ಬ ಹರಿದಿನದಲ್ಲೋ ಸ್ವಲ್ಪ ಹೊತ್ತು ಆಟ ಆಡ್ತಕ್ಕಂಥದ್ದು ಒಂದು ಜಸ್ಟ್ ಒಂದು ಎಂಟರ್ಟೈನ್ಮೆಂಟ್ ಲೆಕ್ಕದಲ್ಲಿತ್ತು. ಆದರೆ ಈಗದು ಕಮರ್ಷಿಯಲ್ ಆಗಿ ಹೋಗ್ಬಿಟ್ಟಿದೆ. ಅದರಲ್ಲೇ ದುಡ್ದು ದೊಡ್ಡವರಾಗಬೇಕು ಅನ್ನೋ ಮನೋಭಾವನೆ ಭಾಳಷ್ಟು ಜನಗಳಿಗೆ ಬಂದ್ಬಿಟ್ಟಿದೆ. ಅದನ್ನು ಕಂಟ್ರೋಲ್ ಮಾಡದಿದ್ರೆ ಮುಂದಿನ ಪೀಳಿಗೆಗೆ ಕಷ್ಟ ಆಗುತ್ತೆ ಅಂಥೇಳಿ ಏನು ಸ್ವಲ್ಪ ಜನ ಯೋಚನೆ ಮಾಡಿ ನಮ್ಮ ಹತ್ರ ಬಂದರು. ಸರ್ಜಿ ಅವ್ರ ಹತ್ರ, ಅರುಣ್ ಅವ್ರ ಹತ್ರ ಎಲ್ಲ ಬಂದಾಗ ಆಯಿತಪ್ಪ ಬರ್ತೀವಿ ಬನ್ನಿ, SP ಅವ್ರಿಗೆ ಹೋಗಿ ಗಮನಕ್ಕೆ ತರೋಣ ಅಂಥೇಳಿ SP ಅವ್ರ ಗಮನಕ್ಕೆ ತಂದಿದ್ದೀವಿ. ಒಂದು ಆಶ್ಚರ್ಯ ಸಂಗತಿ ಅಂದರೆ SP ಅವರು ಯಾರಂತ ಏನಾರು ಹೆಸರು ಗೊತ್ತಿದ್ದರೆ ಹೇಳ್ರಿ ಅಂತಾರೆ. SP ಇಲಾಖೆಯವರಿಗೆ ಗೊತ್ತಿರಬೇಕು, ಇಂಟೆಲಿಜೆನ್ಸಿ ಇದೆ ಅವ್ರ ಹತ್ರ, ಅವ್ರ ಕೆಲಸನೇ ಅದು. ಅವರು ಅದನ್ನು ಕಂಡು ಹಿಡಿದು ಯಾರು ಅನ್ನೋದನ್ನು ಹೇಳಬೇಕು. ಯಾಕಂದರೆ ಪಬ್ಲಿಕ್ಸಲ್ಲಿ ಅವ್ರಿಗೆ ಹೇಳಕ್ಕೆ ಬಹುಶಃ ಗ್ರಾಮಸ್ಥರಿಗೆ ಬೇರೆ ಬೇರೆ ರೀತಿಯಲ್ಲಿ ಭಯನೂ ಇರ್ಬೋದು ಅನಿಸುತ್ತೆ. ಅದನ್ನು ಅವ್ರ ಡ್ಯೂಟಿ ಅದು, ಆ ಡ್ಯೂಟಿನ ಸಮರ್ಪಕವಾಗಿ ಮಾಡಿದರೆ ಒಂದಿಷ್ಟು ಹಂತದಲ್ಲಿ ಶಾಂತತೆಯಿಂದ ಜನ ಬದುಕ್ತಾರೆ. ಸಣ್ಣ ಪುಟ್ಟ ರೈತ ಏನೋ ಒಂದು ಅಡಿಕೆ ಬೆಳ್ಕೊಂಡು 1 ಎಕರೆನೋ 2 ಎಕರೆನೋ ಈ ಕಣ್ ತೆಗಿತಿರ್ತಾನೆ, ಮನೇಲಿ ಮಗಳು ಮದುವೆಗೆ ನಿಂತಿರ್ತಾಳೋ ಅಥವಾ ಇನ್ನೊಬ್ಬ ಮಗನಿಗೆ ಎಜುಕೇಷನಿಗೆ ಕೊಡಿಸ್ಬೇಕಾಗಿರುತ್ತೋ, ಇಂಥವೆಲ್ಲ ಸಮಸ್ಯೆಗಳಿದ್ದಾಗ ತಗೊಂಡು ಹೋಗಿ ಆ ಮನುಷ್ಯ ಅದನ್ನು ಬೀದಿಗೆ ಹಾಕೋದ್ರಿಂದ ಮನೆತನನೇ ಕುಟುಂಬನೇ ಬೀದಿಗೆ ಬರ್ತಕ್ಕಂಥ ಪರಿಸ್ಥಿತಿ. ಇದನ್ನು ಕಂಟ್ರೋಲ್ ಮಾಡಿ ಅಂಥೇಳಿ ನಾವು ಹೇಳ್ತಾ ಇದ್ದೀವಿ.
ನಾವು ಇದೇನು ಹೊಸ್ತಲ್ಲ, ಫಸ್ಟಿಂದ ನಡೀತಾ ಇದೆ, ಪೊಲೀಸ್ ಇಲಾಖೆ ಗೊತ್ತಿರುತ್ತೆ.
ಅಲ್ಲ, ಹೊಸ್ತಲ್ಲ, ನಡೀತಾ ಇದೆ. ನಾನು ಅದು ಇತಿಹಾಸದಿಂದನೂ ಇದೆ, ಇಲ್ಲ ಅಂತ ನಾ ಹೇಳ್ತಾ ಇಲ್ಲ. ಆದರೆ ಅದು ಒಂದು ರೀತಿ ಯಾರ್ದು ಭಯ ಇಲ್ದಂಗೆ ಹೋಗಬಾರ್ದಲ್ಲ, ಕಂಟ್ರೋಲ್ ಅಂತೂ ಆಗ್ಬೇಕು.
ಅಲ್ಲ, ನೀವು ಜನಪ್ರತಿನಿಧಿಗಳು ಬಂದು ಹೇಳೋ ತನಕ ಪೊಲೀಸ್ ಇಲಾಖೆ ಗೊತ್ತೇ ಇಲ್ಲ ಅಂತ.
ಕಂಟ್ರೋಲ್ ಮಾಡಬೇಕಲ್ವ? ಕಂಟ್ರೋಲ್ ಮಾಡೋದು ಗೊತ್ತಿದ್ದರೂ ಗೊತ್ತಿಲ್ದಂಗೆ ಇದ್ಬಿಡೋದು ತಪ್ಪಾಗತ್ತೆ. ಅದೇ SP ಅವರು ಹೆಸರಿದ್ರೆ ಹೇಳ್ರಿ ಅಂತಾರೆ. ಹೆಸರುಗಳು ಅವ್ರ ಹತ್ರ ಇರಬೇಕು. ಹೆಸರು ಇನ್ನು ಕಳ್ಳರ ಪಟ್ಟಿ ಅವ್ರ ಹತ್ರ ಇರುತ್ತಲ್ವ, ಅವ್ರ ಹತ್ರ ಇರುತ್ತೆ. ಅದನ್ನು ಜನಗಳಿಗೆ ಕೇಳೋದೇನು ಅಲ್ವಲ್ಲ.
OC ಮತ್ತು ಇಸ್ಪಿಟ್ನ ಪ್ರಕರಣ ಭದ್ರಾವತಿ ಮತ್ತು ಹೊಳೆಹೊನ್ನೂರು ಭಾಗದಲ್ಲಿ ತುಂಬ ಜಾಸ್ತಿ ಆಗ್ತಿದೆ ಅನ್ನೋ ಒಂದು ಮಾಹಿತಿಯನ್ನು ನಮ್ಮ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಮಾಹಿತಿಯನ್ನು ಅವರಿಗೆ ಗೊತ್ತಿದೆ. ಬರೀ OC ಇಸ್ಪಿಟ್ಟಲ್ಲ, ಬರೀ ಆನ್ಲೈನ್ ಗೇಮಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಕರಪ್ಷನ್ ಆಗ್ತಿದೆ, ಅನ್ಯಾಯ ಆಗ್ತಿದೆ, ಕಾರಣಗಳು ಆಗ್ತಾ ಇದೆ, ಆತ್ಮಹತ್ಯೆ ಪ್ರಕರಣಗಳು ಹೊರಗೆ ಬರ್ತಾ ಇಲ್ಲ ಅಷ್ಟೇ. ಆ ನಿಟ್ಟಿನಲ್ಲಿ ಜನತೆಯೂ ಕೂಡ ಎಚ್ಚೆತ್ಕೋಬೇಕು. ಬಟ್ ಆದರೆ ಏನಾಗಿದೆ ಅಂತಂದರೆ, ಇಲ್ಲಿ ಏನು ಸಿಕ್ಕಾಕೊಂತಾರಲ್ಲ, ಏನು ರೈಡ್ ಮಾಡಿದಾಗ ಅವರಿಗೆ ಕೇಸ್ ಫಿಟ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಕೇಸ್ ಫಿಟ್ ಮಾಡಿದ್ರು ಬರೀ 200 ರೂಪಾಯಿ ಫೈನ್ ಹಾಕಿ ಬಿಡಬೇಕು ಅಂತ ಆರ್ಡ್ರ್ ಇದೆ. ಆ ನಿಟ್ಟಿನಲ್ಲಿ ನಿಜವಾಗ್ಲೂ ಅದ್ರ ಬಗ್ಗೆ ನಾವೇನಾದ್ರು ಒಂದು ಮಾಡಬೇಕಾಗ್ತದೆ. ಆ ಪ್ರೆಷರಂತೂ ಹಾಕಿದ್ದೇವೆ ಎಲ್ಲ ಜನ.